ಏನ್ರಿ ಸ್ಟೇಟಸ್ ಇಟ್ಟಿರಲ್ಲ ಅತ್ತಿಯವ್ರು ಸತ್ತಿದ್ದು, ನನಗೊಂದು ಮಾತು ಹೇಳಿಲ್ಲಲ್ಲ ನೀವು. ನಾನು ನಿನ್ನೆ ಸ್ಟೇಟಸೇ ನೋಡಿಲ್ಲ. ನೀವರ ಒಂದು ಫೋನಾರ ಮಾಡ್ಬೇಕಾ?
ಏನಂತ ನಮ್ಮವ್ ಸತ್ಲು ಆರಾಮಾಗಿ ಬಾ ಅಂತೇಳ? ಓಹೋ, ಫೋನ್ ಮಾಡ್ಬೇಕಿತ್ತಾ? ನಂಗೆ ನೆನಪ ಆಗ್ಲಿಲ್ಲ.
ಯಾಕ್ರಿ ಹಂಗಂತೀರಿ? ನಿನ್ನೆ ನಾ ಸ್ಟೇಟಸ್ ನೋಡಿದ್ದೆ ಅಂದ್ರೆ ನಾನೇ ಓಡ್ ಬರ್ತಿದ್ದೆ ಗೊತ್ತನ. ಥೋ, ನಾನು ನಿನ್ನೆ ನೋಡ್ಲೇ ಇಲ್ಲ ಸ್ಟೇಟಸ್. ಬರ್ರಿ ಈಗ ಹೋಗನ್ ಬರ್ರಿ.
ನಿನ್ನೆ ನಮ್ಮ ಅವ್ವನ್ ಮಣ್ಣು ಮಾಡಿ ಮುಗೀತು, ಮಣ್ಣು ಮಾಡಿ ಮುಗೀತು, ಎಲ್ಲ ದಿನ ಮುಗೀತು. ನಾನಿವತ್ತು ಇಲ್ಲಿ ಎದಕ್ಕೆ ಬಂದೆ ಅಂತ ಗೊತ್ತ ನಿಂಗೆ?
ಎದಕ್ಕೆ? ನಂಗೆ ಗೊತ್ತ, ನಾನು ಕರ್ಕೊಂಡು ಹೋಗಕನ. ನಡ್ರಿ ಹಂಗಾರೆ ಹೋಗೋಣ.
ಕರ್ಕೊಂಡಲ್ಲ, ಡೈವರ್ಸ್ ಪೇಪರ್ಸ್ ತಂದನಿ, ಪಟ ಪಟ ಸಹಿ ಮಾಡು. ಸಹಿ ಮಾಡಿ ಏನ ಕೊಡು.
ಇದೇನಪ್ಪ ಹಿಂಗೆ ಮಾತಾಡ್ತಿ? ಆಕೆ ನಿನ್ನೆ ಸ್ಟೇಟಸ್ ನೋಡಿಲ್ಲಂತೆ, ನೀ ಅದಕ್ಕೆಲ್ಲ ಬೇಜಾರ ಬೇಡಪ್ಪ.
ಅತ್ತಿಯರ, ಬದುಕಿದ್ದಾಗ ಒಂದಿನ ಬಂದು ನೋಡ್ಲಾರ್ದಕ್ಕೆ ಸತ್ ಮೇಲೆ ಈಕಿ ಬಂದ್ರೆ ಏನು ಬಿಟ್ರೆ ನಿಕ್ಕಿ ಅವಶ್ಯಕತೆನೇ ನಮ್ಗಿಲ್ಲ. ಸುಮ್ಮನೆ ನನಗೆ ಮಾತಾಡಕ್ಕೆ ಇಷ್ಟ ಇಲ್ರಿ ಅತ್ತಿಯರ, ಅದೇ ಮಾತನೇ ಹೊಳ್ಳ ಬಳ್ಳ. ನಾ ಹೇಳೋದಾದ್ರೆ ನೀವು ಒಂಚೂರು ನಿಮ್ಮ ಮಗಳ ಕಡೆ ಡೈವರ್ಸ್ ಪೇಪರ್ಗೆ ಒಂದು ಸಹಿ ಮಾಡಿಸ್ಕೊಟ್ಬಿಟ್ರೆ ಸಾಕು. ಏನಂತ ತಿಳ್ಕೊಂಬಿಟ್ಟಿಯಪ್ಪ? ಮದುವೆ ಅಂದ್ರೆ ಮಕ್ಕಳ ಆಟ ಅಂತ ಮಾಡಿ ಏನ ಡೈವರ್ಸ್ ಪೇಪರಿಗೆ ಸಹಿ ಮಾಡಿಸ್ಕೊಡ್ಬೇಕಂತ? ಯಾಕ ಏನ ನನ್ನ ಮಗಳ ಮನ್ಯಾಗ ಇಟ್ಕೊಲ್ಲೇನ ಇಲ್ಲಿ? ಡೈವರ್ಸ್ ಪೇಪರಿಗೆ ಸಹಿ ಮಾಡಿಸ್ಕೊಂಡು ನೀ ಏನ್ ಮಾಡ್ಬೇಕಂತ ಮಾಡಿ? ಅಲ್ಲ, ಮತ್ತೆ ಮನಿಗ್ ಕಳ್ಸಲ್ಲ, ಇಲ್ಲೇ ಇಟ್ಕೋತೀನಿ ಅಂತ ಅಂದೋರ್ ನೀವ ಅಲ್ರಿ ಮಾವರ, ಈಗ ಹಿಂಗ ಅನ್ನಕತ್ತೀರಿ? ಅವಾಗ ನನ್ನ ಮಗಳಿಗೆ ಬರಾಕ್ ಮನಸ್ಸಿದ್ದಿದ್ದಿಲ್ಲ ಅಂದೆ, ಈಗ ನನ್ನ ಮಗಳ ಬರ್ತೇನೆ ಅಂತ ಹೇಳಕತ್ತಾಳ ಇಲ್ಲ, ಕರ್ಕೊಂಡು ಹೋಗಪ್ಪ. ಯಾಕ ಏನ್ ತೊಂದ್ರೆ? ಅವಾಗ ಇಷ್ಟ ಇದ್ದಿದ್ದಿಲ್ಲ, ಈಗ ಇಷ್ಟ ಐತಲ್ಲ. ಈಗ ನನಗಿಷ್ಟ ಇಲ್ರಿ ಮಾವರ. ನಮ್ಮ ಅವನ್ನ ಈಕಿ ನೋಡ್ಕೊಲಿಲ್ಲ ಕಡಿತನ ಇದ್ದ, ಈಗ ಈಕಿನ್ ತಗೊಂಡ್ ನನ್ಗೆ ಏನ್ ಮಾಡ್ಲಿ ಹೇಳ್ರಿ? ನಂಗೆ ಯಾವುದೇ ಆಸಕ್ತಿ ಇಲ್ಲ ನೋಡ್ರಿ ಮಾವ್ರ. ನೀವೇನಾರ ಅನ್ಕೋರಿ, ನನಗೆ ಯಾವುದೇ ಆಸಕ್ತಿ ಇಲ್ಲ. ನನಗೆ ಈಕಿ ಬಗ್ಗೆ. ನನಗೆ ಡೈವರ್ಸ್ ಪೇಪರಿಗೆ ಸಹಿ ಬೇಕು ಅಷ್ಟೇ. ನಮ್ಮ ಅವ್ವನ್ನ ಇದ್ದು ನೋಡ್ಕೊಂಡವ್ರು ಯಾರ ಅವ್ರ ಕಡೆ ಹೋಗ್ತೇನೆ ನಾನು.
ಅಂದ್ರೆ ಏನ್ರಿ ಅದು ಮಾತಿನ ಅರ್ಥ?
ಏನಾರ ಆಗ್ವಲ್ತಕ್ಕ, ನಂಗೆ ಇಷ್ಟ ಇಲ್ಲ. ನಂಗೆ ಸುಮ್ಮನೆ ನಿನ್ ಕೂಟ್ ಮಾತಾಡಕ್ ಮನ್ಸಿಲ್ಲ. ಬಡ ಬಡ ಸಹಿ ಮಾಡಿಸ್ಕೊಡು, ಸಹಿ ಮಾಡ್ಕೊಡು. ತಗೋ ಹಿಡಿ, ಸಹಿ ಮಾಡು. ಅರ್ಧ ನಮ್ಮ ಅವ್ವನ್ ಸಾಯಿಸಿದ್ದೆ ನೀನು. ಏನ ನಿನ್ ಜೊತೆ ಮಾತಾಡಕ್ಕೂ ನಂಗೆ ಇಷ್ಟ ಇಲ್ಲ. ತಗೋ ಹಿಡಿ.
ನಾನೇನ್ರಿ ಮಾಡಿದೆ? ಹೆಂಗ್ ಮಾತಾಡ್ತಿರಲ್ಲ ನೀವು?
ನಮ್ಮ ಅವ್ವಗ ನೀನ್ ಬರ್ಲಿಲ್ಲಲ್ಲ, ನಾನು ಬದುಕಿರೋದೇ ಪಾಪ, ನನ್ನ ಮಗ ಗಡ್ಡಾಗೈತಿ, ನನ್ನ ಮಗನ ಜೀವನಕ್ಕೆ ತೊಂದರೆ ಆಗೈತಿ, ನಾ ಇಲ್ಲಂದ್ರ ಅವ್ರು ಆರಾಮಿರ್ತಾರ ಅಂತೇಳಿ ಹಗಲು ರಾತ್ರಿ ಕೊರಿಗೆ ಕೊರಿಗೆ ಹಂಗಾತಕಿಗೆ. ಅದಕ್ಕೆ ಆಕಿ ಸತ್ ಮೇಲೆ ನೀನ್ ತಗೊಂಡಾರ ಏನ್ ಮಾಡ್ಲಿಲ್ಲ ನಾನು? ನನಗೆ ಈ ಮದ್ವೆ ಜೀವನ ಅಂದ್ರೆ ಬೇಜಾರು ಬರೋಷ್ಟು ನೀನು ಜಿಗುಪ್ಸೆ ಮಾಡ್ಬಿಟ್ಟಿ. ಅದಕ್ಕೆ ನಂಗೆ ಇಷ್ಟ ಇಲ್ಲ, ನಿನ್ ಜೋಡಿ ಬದುಕಕ್ಕೆ ನಂಗೆ ಇಷ್ಟ ಇಲ್ಲ. ಏನು ನನಗೆ ಒಂಚೂರು ನಿನ್ನಿಂದ ಮುಕ್ತಿ ಬೇಕಾಗೈತಿ, ಅದೊಂದು ಕೊಡ್ತೀಯಾ ನನಗೆ?
ಯಾಕ್ರಿ ಹಿಂಗೆ ಮಾತಾಡ್ತೀರಿ? ನಾನು ಏನು ಮಾಡಬಾರ್ದು ಮಾಡಿದೆ ನಿಮಗೆ? ನಿಮ್ಮ ಕಾಲು ಬೇಕಾದ್ರೂ ಬೀಳ್ತೀನಿ, ನಾನು ನಿಮ್ಮ ಜೊತೆ ಬರ್ತೇನೆ, ಕರ್ಕೊಂಡು ಹೋಗ್ರಿ.
ಈಗ ನಮ್ಮವ್ವ ಇಲ್ಲ ಅಂತ ಗೊತ್ತಾಗೈತಲ್ಲ, ಅದಕ್ಕೆ ನೀರು ಕಣ್ಣೀರು ಕಣ್ಣೀರ್ದಾರೆ ಇಲ್ಲೋಡ. ನನ್ಗೆ ಡೈವರ್ಸ್ ಬೇಕು, ಪಟ ಪಟ ಕೊಡು. ನಂಗೆ ಸುಮ್ಮನೆ ನಿಂತ್ಕೊಂಡು ಮಾತಾಡೋಷ್ಟು ಮನಸ್ಸಿಲ್ಲ. ಇವತ್ತ ನಿನಗೆ ಮಾಡೋಕ್ಕಾಗಲ್ಲ ಅಂದ್ರೆ ಆಯ್ತು, ಇಲ್ಲಿ ಒಗದು ಹೋಗಿರ್ತೇನೆ. ನನಗೇನು ಒಗದು ಹೋಗಿರ್ತೇನೆ, ನಂಗೆ ನಾಳೆ ಮಟ ಇದಕ್ಕೆ ಸಹಿ ಮಾಡಿ ನನಗೆ ಕೊಡು.
ಎಷ್ಟು ಹೇಳಿದೆ ನಾನು, ಹೋಗ ಹೋಗ ಗಂಡನ ಜೋಡಿ ಬಾಳೆ ಮಾಡ, ಆ ಮುದುಕಿ ಏಸ್ ತಿನ್ನದ್ದು ಪಾಪ, ಆ ಹೋಗು ಹೋಗು ಅಂತೇಳಿ ನನ್ನ ಮಾತು ಎಲ್ಲಿ ಕೇಳ್ತೀರಿ ಅಪ್ಪ ಮಗಳು? ಅಲ್ಲ ಕಡಿಗೆ ಆ ಮುದುಕಿ ಸತ್ತ ಮೇಲೆ ನೀವು ಹೊಂಟ್ರೆ ಮತ್ತೆ ಹೌದು ಸಿಟ್ಟು ಬಂದತ್ತ ಅವಂಗ, ಅದಕ್ಕೆ ಎದಕ್ಕೆ ಬೇಕಿಕ್ಕಿ ಅನ್ನಂಗ ಆತ ಏನ. ಛೇ ಪಾಪ.
ನನ್ನ ಮಗಳು ಇಷ್ಟು ಕಟ್ಟಿಗೆದಾಳ ಅಂತ ನನಗೆ ಗೊತ್ತಿದ್ದಿಲ್ಲ ಬಿಡ, ಇಷ್ಟೊಂದು ನೀಚ ನಿಕೃಷ್ಟದಾಳ ಅಂತ ನಾನು ಅನ್ಕೊಳ್ಳಿಲ್ಲ. ಛೇ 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 ಛೇ. ಕೊಟ್ಟನಲ್ಲ ಡೈವರ್ಸ್ ಪೇಪರ್, ಸೈ ಮಾಡು. ಥು, ಇವನ್ನೆಲ್ಲ ಪಿಕ್ಚರ್ನಾಗ ಕೇಳ್ತಿದ್ವಿ, ಇವ ಕಣ್ಣಾರೆ ಕಾಣಂಗ ಆಗ್ಬಿಡ್ತು ಹೋಗತ್ತಾಗ.
ಅದು ಹೆಂಗ ಅವ ಡೈವರ್ಸ್ ಇದ್ ಮಾಡಿಸ್ತಾನ ನಾನು ನೋಡ್ತೇನೆ. ನೀ ಸುಮ್ನಿರ್ ಮಗಳ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಏನಂತ ತಿಳ್ಕೊಂಡ್ಬಿಟ್ಟಾನವ? ಓಹೋ, ಇವಂದೇ ಆಟ ಆಗೈತೆ ಅಂತ ತಿಳ್ಕೊಳಣ. ಬರ್ಲಿ, ನಾಳೆ ಬರ್ಲಿ, ಅದಕ್ಕೆ ಏನು ಉತ್ತರ ಕೊಡ್ಬೇಕಂತನೂ ಗೊತ್ತೈತಿ. ಡೈವರ್ಸ್ ಕೊಟ್ಟು ಸುಮ್ಮನೆ ಬಿಡಾಕತ್ತ ಅಂತ ತಿಳ್ಕೊಂಡಾನ. ಅದಕ್ಕ ಕೊಡ್ಬೇಕಾಕತಿ. ಈಡಾಗಿ ಎಗ್ಳರೆ ಜೀವನಾಂಶ ಇವ್ನ ಕಡೆ ಎಲ್ಲ ಐತಿ ಕೊಡಾಕ? ಇದು ಬಿದ್ದಿದ್ದೆಲ್ಲ ಕೊಡ್ಲಂಗಾರ ನೋಡಣ.
ಅಯ್ಯವ್ವ, ನನಗಂತೂ ಕೆಲಸ ಮಾಡಿ ಮಾಡಿ ಸಾಕತ್ತವ ಇವತ್ತಿಗೆ. ಹೋಗತ್ತ ಇವ್ರ ಮನೆ ಕೊಡು ಒಂದು 5,000ಕ್ಕೆ ಇಟ್ಟೆಲ್ಲ ಮಾಡೋ ಕೆಲಸ ಮಾತಾಡ. ಅಯ್ಯೋ ದೇವ್ರ, ಅದೇನು ಕೂಸು 20 ಸಲ ಹೇಳ್ತತಿ. ಇವ ಇವ ಇವ, ನನ್ಗರ ಅದು ನೋಡಕ್ಕಾಗಂಗಿಲ್ಲ ತಗ. ಶಿವ, ಎಲ್ಲ ಬಳಕ್ ತೆಗಿಬೇಕತ್ತಾಗ.
ಅಮ್ಮ, ನೀವು ಇಲ್ಲಿ ಕುಂತ್ರಿ? ಪಾಪು ಇಸಿ ಮಾಡಿತ್ತಂತ ಕರೆಯಾತಿದ್ಲ.
ಆ ಅಲ್ಲಪ್ಪ, ಈಗ 2 ಸಲ ಇಸಿ ಮಾಡಿತ್ತಪ್ಪ, ಅದಕ್ಕೆ ಹೊಟ್ಟಿಗಿಟ್ಟು ಸರಿ ಐತಿಲ್ಲ ನೋಡಪ್ಪ ಪಾಪ. ಇಸಿ ಕಿಸಿ ಅದಕ್ಕೆ ಮಾಡಕತ್ತನ.
ಏನಪ್ಪ ಗೊತ್ತಿಲ್ಲ. ಇವು ಕುಕ್ಕರ್ ಸಿಟಿ ಹೊಡ್ಯಾತ. ನಾ ಹೋಗಿ ಒಂಚೂರು ಒಲೆ ಹರಿಸ್ತೇನೆ, ನೀವು ಒಂಚೂರು ನೋಡ್ರಿ ಏನಾಗೈತೆ ಅಂತೇಳಿ.
ಹ್ಞೂ ಆಯ್ತಪ್ಪ. ಅಯ್ಯೋ ದೇವ್ರೇ, ಮಾಡಷ್ಟೊತ್ತಿಗೆ ಸಾಕಾಗ್ಬೇಕತಿ.
ಇವೇದ್ರ ಅರ್ಬಿ ಇಲ್ಲಿ ಒಣಾಕ್ಯಾರಲ್ಲ ಅಪ್ಪೆ?
ಹಾ ಯವ್ವ, ಬಂದೇನ್ ಬೇ?
ಹ್ಞೂನಪ್ಪ, ಈಗ ಬನ್ನಿ. ಏನ್ ಮಾಡತ್ತಾಳ ರೇಖಾ? ಆರಾಮದಾಳ?
ರೇಖಾ ಆರಾಮದಳ. ಯಾಕ ಕೂಸಿಗೆ ಹೊಟ್ಟೆ ಜಾಡ್ಸಕತ್ತದ ಕಾಂತದ್ ಬೇ, ಬೆಳಗಿಂದ ಹೊಳ್ಳ ಬಳ್ಳ ಇಸಿ ಮಾಡಕತ್ತತಿ.
ಹೌದಾ, ನೋಡ್ತೇನೆ ತಡಿ. ಇದು ಕೊಬ್ಬರಿ ಖಾರ ಅದು ತಿನ್ಲಾ, ಅಳವಿ ಕುಡದ್ಲಾ? ಇದು ಖಾರದ್ದು ಏನಾರ ತಿಂದ್ಗಿಂದಾಳ ಖುಷಿನ ಹೊಟ್ಟೆ ಜಾಡ್ಸಕ?
ಖಾರದ್ದೇನು ತಿಂದಿಲ್ಲಲ್ ಬೇ. ನಿನ್ ರಾತ್ರಿ ಸಾರು ಏನ ಮಾಡಿದ್ರ ಅವ್ರು, ಅದೊಂದ್ ಸ್ವಲ್ಪ ಉಂಡ್ಲು, ಅನ್ನ ಸಾರು ಉಂಡ್ಲು. ಒಟ್ಟು ಬೆಳಗಿಂದ ಹಿಂಗಾಗೈತಿ.
ಹೌದಾ, ಏನ್ ಸಾರು ಮಾಡಿದ್ರ?
ಅಯ್ಯೋ, ಅದ್ ಏನಪ್ಪ, ಏನ ಹಸೆಕಾಯಿ ಯಾಕೆ ಮಾಡಿದ್ರು, ಒಂಥರ ಕರ್ಕಾರಾಗಿ ಚೆನ್ನಾಗಿತ್ತು ಬಾಯಾಗ ತಿನ್ನಾಕ.
ಅಲ್ಲಲ್ಲ, ಬಾಂಟಿಗೆ ಯಾರ ಹಸಿಕಾಯಿ ಕೊಡ್ತಾರ, ಅದ್ರಾಗ ಹಾಕಿದು ಸಿಜರಿನ್ ಬೇರೆ ಆಗೈತಿ, ನಾರ್ಮಲ್ ಅರ ಅಲ್ಲ. ಆ ಕೂಸಿ ಹೊಟ್ಟೆ ಜಾಡ್ಸ್ಲಾರ್ದ ಇನ್ನೇನ್ ಆಕೈತಿ ಮತ್ತೆ? ಬಾಂಟಿಗೆ ಹಸೆ ಖಾರ ಕೊಡಬಾರ್ದಪ್ಪ, ಒಣ ಖಾರ ಅದು ಒಂಚೂರು ತುಪ್ಪ ಗಿಪ್ಪ ಹಾಕಿ ಮಾಡಿದ್ರೆ ರುಚಿ ಆಕೈತಿ. ನಮಗೆ ಹೆಂಗ್ ಬೇಕು ಬಾಯಿ ರುಚಿಗೆ ಹಂಗೆ ಮಾಡಬಾರ್ದು. ಬಾಂಟಿಯರ್ಗಂತ ಅಡ್ಗಿನೇ ಬೇರೆ ಮಾಡ್ತಾರ ಗೊತ್ತನ? ಹೋಗ್ಲಿ, ಇಲ್ಲ ಬ್ಯಾಡ್ಯಾರ ಥರ ಮಾಡಕ್ಕಾಗಿಲ್ಲ ಅಂದ್ರೆ ಅವ್ರಿಗೆ ಮಾಡಿದ್ದನ್ನೇ ನಾವು ತಿನ್ನಕ್ ಗಟ್ಟಿರ್ಬೇಕು.
ಯಾಕೆ ಬೇ, ಏನಾತ?
ಅಲ್ಲಿ ಹೊರಗೆ ಏನವು ಅರ್ಬಿ ಒಣಕಿರೋದು?
ನನಗೆ ಗೊತ್ತಿಲ್ಲ.
ತೆಗೆದು ಸ್ವಚ್ಛ ಮಾಡೇನಪ್ಪ.
ಅಲ್ಲ, ಹೊರಗೆ ಅಮ್ಮ ಅರ್ಬಿ ಒಣಕಿರಲ್ಲ, ಅವ್ ಇದ್ರುವನ ರೇಖಾನ್ವನ?
ಹ್ಞೂನವ, ಇನ್ನೊಂದು 3 4 ಅದಾವ ಒಗ್ಯಾವ, ಒಗಿಬೇಕ.
ಹೌದಾ, ಕುಸಿಂದ
ಇಸಿ ಚಡ್ಡಿ ಒಗ್ಯಾವ ಅದಾವು, ಹಂಗೆ ಇಟ್ಟೇನಿ.
ಅಲ್ಲಮ್ಮ, ಕುಸಿನ ಹೊಟ್ಟೆ ಕೆಡ್ತತಂತಲ್ಲ, ಹಂಗ ಕುಸಿನ ಹೊಟ್ಟೆ ಕೆಡ್ತತಿ. ಇಸಿ ಮಾಡಿ ಚಡ್ಡಿ ಆಗ ಹಿಂಡಿ ಹಾಕ್ಬಿಡ್ಬೇಕು. ಮತ್ತೊಬ್ರು ನೋಡೋದು, ವಾಸನೆ ಬರೋದು, ಆಮೇಲೆ ಇಟ್ಟು ಆಮೇಲೆ ಇದು ಮಾಡೋದು, ಹಂಗೆಲ್ಲ ಮಾಡಿದ್ರೆ ಹಿಂಡಿ ಹಾಕ್ಬಿಡ್ಬೇಕು ಬೇಡ.
ಈಗ ಎಲ್ಲಿ ಹಿಂಡಾಕ್ಲೇವ, ಅದಕ್ಕೆ ಬ್ಯಾಡ ಅಂತೇಳಿ ನಾನು ಸುಮ್ಮನೆ ಆದೆ. ಆಮೇಲೆ ಹಿಂಡಾಕ್ತೇನೆ ಒಮ್ಮೆ. ಒಟ್ಟು ಏನು ನಳ ಹಿಂಗೆ ಚಾಲು ಮಾಡಿ ನೀರಾಗ ಹಿಂಗೆ ಹಿಂಗೆ ತೊಳೆದ್ರೆ ಹೋಗ್ಬಿಡ್ತೈತಿ, ಒಣಾಕ್ಬಿಟ್ರೆ ಆತು.
ಅಲ್ಲ, ಅದು ಸಬ್ಕ ಹಚ್ಚಿ ಸ್ವಚ್ಛ ತಿಕ್ಕಿ ಅದು ಖುಷಿ ನರ್ಬಿ ಇಸಿ ಪಿಸಿ ಹಿಂಡಾಕಂತೇಳಿ ಡೆಟಾಲ್ ಬರ್ತತಲ್ಲ, ಅದ್ರೊಳಗೆ ಹಿಂಡಿ ಒಗತ್ ಮಾಡಂಗಲ್ಲ?
ಇಲ್ಲವ, ಯಾಕ ನಾ ಇಷ್ಟು ವರ್ಷ ಎಲ್ಲ ಮಕ್ಕಳದು ಮಾಡಿಲ್ಲನು? ಅದ್ರಾಗ ಇದ್ರಾಗೆಲ್ಲ 108 ಇದು ಮಾಡಕ್ಕೆ ಏನೈತಿ, ಅದೆಲ್ಲ ನಾ ಮಾಡೋದಿಲ್ಲ. ಅದಕ್ಕಾದ್ರೆ ಎಕ್ಸ್ಟ್ರಾ ರೊಕ್ಕ ಕತ್ ನೋಡು.
ಅಡಿಗೆಗೆ ಏನ್ ಮಾಡಿರಿ?
ಈಗ ಒಂದು ತಟ್ಟಗ ಪಲಾವ್ ಮಾಡೇನವ.
ಈಗ ರೇಖಾಗ?
ರೇಖಾಗ ಇದು ಏನದು ಪಲಾವ್, ಮೊಸರು ಬಜ್ಜಿ.
ಅಂದ್ರೆ ನೀವು ತಿನ್ನೋದನ್ನೇ ಅವ್ರಿಗೂ ಅಕ್ಕಿ ಕೊಡಾತೀರಿ. ನಿನ್ನ ಈಗ ಒಂದ್ 2-3 ದಿನದಿಂದ ಇದೇ ನಡೀತೈತೆ. ನೀನಿನ ಏನೋ ಹಸೆ ಖಾರದ ಸಾರು ಮಾಡಿದ್ರಂತಲ್ಲ, ಅದು ಏನ ಬ್ಯಾಳೆ ಹಾಕಿ ಅಲ್ಲ, ಹಂಗೆ ಯಾಕೆ ಮಾಡಿದ್ರಿ? ಆಕಿಗೆ ಒಣ ಕರೆದು ಕೊಡ್ಬೇಕಂತ ಗೊತ್ತಿಲ್ಲ. ಬೆಳಿಗ್ಗೆ ನಾಷ್ಟಕ್ಕೆ ಏನ್ ಮಾಡಿದ್ರಿ?
ತಾಲಿಪಟ್ಟಿ ಮಾಡಿದ್ದೆ.
ಅಯ್ಯೋ ದೇವ್ರೇ, ಅಲ್ಲ ಬಿಸಿ ಉಪ್ಪಿಟ್ಟು ಬೆಳ್ಳುಳ್ಳಿ ಹಾಕಿ ಒಟ್ಟು ಒಣ ಖಾರ ಹಾಕಿ ಮಾಡ್ತಾರ. ಏನ್ ನಿಮ್ದು ಅಡಿಗೆ? ನಾ ಹಿಂಗೆ ಹೇಳಿದ್ರೆ ಬೇಜಾರು ಮಾಡ್ಕೋಬೇಡ್ರಿ, ನಿಮ್ಗೆ ನೆಟ್ಟಗೆ ಮಾಡಕ್ಕಾದ್ರೆ ಮಾಡ್ರಿ, ಇಲ್ಕಂದ್ ಬಿಟ್ಕೊಟ್ಟು ಹೋಗ್ರಿ. ಅಪ್ಪೆ ಹಿಂಗೆಲ್ಲ ಮಾಡಿದ್ರೆ ಆಗೋದಿಲ್ಲ. ಕೂಸಿಗೆ ಎರಡು, ಕೂಸಿಗೆ ಇದು ಆಕಿಗೆ ರೇಖಾ ಎರಡು ಹೊತ್ತು ನೀರು ಹಾಕಿದ್ರಿ?
ಇಲ್ಲ ಇಲ್ಲ, ಬೆಳಗ್ಗೆ ಒಂದು ಹೊತ್ತು ಹಾಕಿದ್ದೆ, ಕೂಸಿಗೆ ಅಷ್ಟೇ. ನೀನು ಬೆಳಗ್ಗೆ ಎರ್ದಿದ್ದೆ.
ರಾತ್ರಿ ಎರಿಬೇಕಲ್ಲಮ್ಮ, ನೀವು ಇಷ್ಟು ವಯಸ್ಸಾಗೈತಿ, ನಿಮ್ಗೆ ಗೊತ್ತಿದ್ದಿದ್ದೇ ಐತಿ. ಅಲ್ಲ ಕೆಲಸ ಮಾಡಕ್ಕೆ ಹಿಂಗೆ ಮೈಗಳತನ ಮಾಡಿದ್ರೆ ಹಂಗ? ಕೊಡು ತಗೊಳ್ಳೋ ಪಗಾರಕ್ಕೆ ಒಂದು ನೆಟ್ ಕೆಲಸ ಆಗ್ಬೇಕಲ್ಲ.
ಅಯ್ಯ, ನನಗೆ ಲಕ್ಷ ರೂಪಾಯಿ ಕೊಡ್ತಾರ ನಾವ ತಾಯಿ? ಆ ಕೊಡು, 5,000 ಕೆಟ್ಟ ಮಾಡ್ಬೇಕು ಅಟ್ಟು ಮಾಡಾಕತ್ತೀನಿ.
ಬೇಡ, ಈಗ ಒಂದು 3-4 ದಿನದ ಎಷ್ಟೈತಿ ನಿಮ್ಮ ರೊಕ್ಕ ಅಷ್ಟು ತೊಗೊಂಡು ಹೋಗ್ರಿ, ನಾ ಮಾಡಾಕ್ತೇನೆ ನನ್ನ ಸುಸಿಗೆ. ಏನ ಕೂಸಿಗೆ ರಾತ್ರಿ ಸುಡು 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 ನೀರು ಹಾಕಿ ಎರಿಬೇಕು. ಎರೆದು ನೆತ್ತಿಗೆ ಬೆಳ್ಳುಳ್ಳಿ ಹಾಕಿ ಒಂದು ಅರ್ಬಿ ಕಟ್ಟಿದ್ರೆ, ಇದು ಹಾಳಿ ಇಟ್ಟು ಕುಂಚಿಗೆ ಕಟ್ಟಿದ್ರೆ ಕೂಸು ಬೆಳತಾನ ಬೆಚ್ಚಗೆ ಮಕ್ಕೊಂತ ಜೋಳಿಗ್ಯಾಗ. ಅಯ್ಯ ಅಯ್ಯ ಅಯ್ಯ, ಭಾಳ ಅಂದ್ರೆ ಎತ್ತರಿದ್ರು ಹಂಗ ಇರ್ತೈತಿ. ಅಲ್ಲ ಇಷ್ಟೊತ್ತಿನಾಗ ಎರೆದ್ರೆ ತಂಪಾಗೋದಿಲ್ಲ ಕೂಸಿಗೆ.
ಅಯ್ಯೋ ದೇವ್ರೇ, ಅಲ್ಲ ನಾನು ಏನು ಮಾಡ್ಬೇಕಿಲ್ಲ, ನನಗೂ ಎಲ್ಲ ಗೊತ್ತೈತೆವ ಹೆಂಗ್ ಮಾಡ್ಬೇಕು ಏನು ಎತ್ತ ಅಂತೇಳಿ.
ಗೊತ್ತಿದ್ರೆ ಹಿಂಗೆ ಮಾಡ್ತಿದ್ರೆ ನೀವು? ಇದ್ಯಾಕ ನಂಗೆ ಸರಿ ಅನ್ಸ್ವಲ್ತ್ ನೋಡ್ರಿ.
ಯಪ್ಪ, ನನ್ಗ 3 ದಿನದ ಲೆಕ್ಕ 500 ರೂಪಾಯಿ 1500 ರೂಪಾಯಿ ಪಗಾರ ಕೊಟ್ಬಿಡು, ನಾ ಹೋಗ್ಬಿಡ್ತೇನೆ.
3 ದಿನಕ್ಕೆ 1500?
ಮತ್ತೆ ಎಷ್ಟು ಕೊಡ್ತೀಯಪ್ಪ?
ಅಲ್ಲ, ದಿನಕ್ಕೆ 500 ಬೀಳ್ತತೇನ್ರಿ ನಿಮ್ಗೆ? 1000 ರೂಪಾಯಿನೂ ಭಾಳ ಆತು, ಇರ್ಲಿ 1000 ರೂಪಾಯಿ ಕೊಡ್ತೇನೆ ಬೇಕಾರೆ.
1000 ರೂಪಾಯಿ ರಗಡಕ ತೋರವ, ನೀ ನಂಗ ಹೆಚ್ಚಿಗೆ ಕೇಳಕತ್ತೀಯಲ್ಲ.
ಆತು ಕೊಡ್ರಿ, ನನಗೂ ಇಲ್ಲಿ ಕೆಲಸ ಮಾಡಕ್ ಆಗೋಲ್ತು. ವಾಷಿಂಗ್ ಮಿಷನ್ ಇಲ್ಲ ಏನಿಲ್ಲ, ಎಲ್ಲಾರು ಭೀ ಕೈಲೇ ಒಗಿಬೇಕು. ಆ ವಾಷಿಂಗ್ ಮಿಷನ್ ಕೆಟ್ಟ ಕುಂತೈತಿ, ಅದನ್ನ ರಿಪೇರಿ ಮಾಡಿಸ್ರಿ ಅಂದ್ರೆ ಈಗಾಗಲ್ಲ ರೊಕ್ಕಿಲ್ಲ ಅಂತೀರಿ. ನಾನು ಯಾವ ಮನೆ ಬಾಣೆತನ ಮಾಡಕ್ ಹೋಗ್ತೀನಿ, ಅಲ್ಲೇ ವಾಷಿಂಗ್ ಮಿಷನ್ ಇರ್ಬೇಕು. ನಾನು ಬರೀ ಬಾಣ್ತಿ ಇದು ಅಷ್ಟೇ ಮಾಡಕ್ಕೆ ಆರೈಕೆ, ಓಹೋ ಅಡಿಗೆ ಅದು ಬಾಂಡೆ ಗಿಂಡೆ ಎಲ್ಲ ಮಾಡಲ್ಲ.
ಬರ್ರಿ ಕೊಡ್ತೇನೆ.
ನೋಡ್ದೇನ, ಹಾಳ ಮಾಡಿದ್ ಯಾವಾಗೂ ಹಾಳ ಹೇಳಿದ್ರೆ ನಿನಗೆ ಅರ್ಥ ಆಗೋದಿಲ್ಲ.
ನಾನು ಹೆಂಗೆ ಬಿರ್ಸಾಗಿ ಮಾತಾಡಿ ಬಿಡಿಸ್ಲಿ ಅನ್ನಂಗಾಗಿತ್ತು ಬೇವ. ಅಲ್ಲ ಒಂದು ತೀರ ಅದು ಬೇಕು ಇದು ಬೇಕು ತಿನ್ನಕ್ಕೆ ಅಂತ ಅಡ್ಗಿನೂ ಮಾಡ್ತಾರೆ, ಬಾಣ್ತಿಗಂತೆ ಮಾಡ್ಬೇಕಂದ್ಮೇಲೆ ಇರೋದು ಇಬ್ರು, ನಾವು ಇಬ್ರು ಗಂಡ ಹೆಂಡ್ತಿ. ಆ ಕೂಸು ಏನು ಬಿಡು, ಅದು ಊಟ ಅಲ್ಲ ಪಾಠ ಅಲ್ಲ, ತನಗೂ ಸೇರ್ ಮಾಡ್ಕೊಳ್ಳೋದು ಒಂದು ತುತ್ತು ಹೆಚ್ಚಿಗೆ ಮಾಡಿದ್ರೆ ಏನಾಕತಿ, ಮಾಡಂಗಿಲ್ಲ. ಒಂಥರಾನೇ ಆಗ್ಬಿಟ್ಟಿತ್ತು ನನಗೂ ಕರೆನ ಯವ್ವ. ಹ್ಞೂ, ಮತ್ತು ಶುಗರ್ ಗುಳಿಗೆ ತಂದು ಕೊಡು, BP ಗುಳಿಗೆ ತಂದು ಕೊಡು ಅಂತೇಳಿ ಲೆಕ್ಕ ಮಾಡ್ತಾರೆ. ಅದೇನೋ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೆಂಗೆ ನೋಡಿ ಇವ್ರ ಲೆಕ್ಕ.
ಹೌದನಾ? ಹೋಲ್ಬಿಡು, ಸುಮ್ಮನೆ ಇರ್ತೀಯಲ್ಲ ಅದಕ್ಕೆ ಮಾಡ್ತಾರ. ಒಳಗ್ ರೇಖಾ ಏನ್ ಮಾಡತಾಳ?
ರೇಖಾ ಮತ್ತು ಪಾಪು ಮಕ್ಕೊಂಡಿತ್ತು, ಇಸಿ ಮಾಡಿತ್ತಲ್ಲ, ಎದ್ದು ಈಗ ಏನಾರ ಆಡಾಕತ್ತಿರ್ಬೇಕು.
ನಡಿಯಪ್ಪ. ರೇಖಾ ಎದ್ದು ಕುಂತಿಯಲ್ಲವಾ?
ಇರ್ಲಿ ಅತ್ತಿಯಾರ, ಮಕ್ಕೊಂಡು ಮಕ್ಕೊಂಡು ಸಾಕತ್ತು, ಅದಕ್ಕೊಂದು ಸ್ವಲ್ಪ ಕುಂತೆ.
ಯಾಕ ಬಹಳ ಮೆತ್ತ ಮಾತಾಡತ್ತೀಯಲ್ಲ?
ಯಾಕ ಅವನ್ ನೆನಪಾತತ್ತಿಯಾರ?
ಯಾಕೆ ಮಗಳ, ಯಾಕವ? ನಾನು ನಿಮ್ಮ ಅವ್ವ ಇದ್ದಂಗಲ್ಲನ.
ನೀವು ಅವ್ರಿಗಿಂತ ಹೆಚ್ಚಿಗೆ ಆಗಿರ್ಬಿಡ್ರಿ. ನಮ್ಮ ಅವ್ಗ ಮಗಳನ್ನ ಕರ್ಸ್ಕೋಬೇಕನ್ನೋದೇ ಇಲ್ಲ. ಕಾಲದ ಎಷ್ಟರ ಮಟ್ಟಿಗೆ ನೋವಾಗೈತೋ ದೇವ್ರಿಗೆ ಗೊತ್ತು. ಅದೊಂದು ನೋವಾಗೈತೆ ಅಷ್ಟೆ. ತೀರಾ ಮನುಷ್ಯ ಇಲ್ಲಿಗೆ ಬಂದೊಂದು ಮಾತು ನೋಡೋಂಗಿಲ್ಲ ಅಂದ್ರೆ ಎಂಥ ಕಳ್ಳ ಏನಪ್ಪ, ಏನು ತೀರ ಏನಾರ ಭಾಳ ತ್ರಾಸಾಗೈತೋ ಏನೋ, ಅದು ಗೊತ್ತಾಗ್ವಲ್ತು.
ಬಹಳ ತ್ರಾಸ ಆಗಿರ್ಬೋದು. ಆರಾಮಿದ್ರೆ ಹಂಗೆ ನೋಡಕ್ ಬರ್ಲಾರ್ದಂಗೆ ಇರ್ತಾರನ. ಹೋಗ್ಲಿ ಬಿಡು, ಅದಕ್ಕೆ ಬೇಜಾರು ಮಾಡ್ಕೋಬೇಡ. ಏನು ನಾ ಅದೇನಿಲ್ಲ ಇಲ್ಲಿ ಬರ್ತಾರ, ಎರಡು ದಿನ ಸುಧಾರಿಸ್ಕೊಂಡ್ಮೇಲೆ ತಾನ ಬರ್ತಾರ.
ನಮ್ಮಣ್ಣ ಅತಿಯಮ್ಮ ಅವರು ಒಂದು ಸ್ವಲ್ಪನೂ ಬರ್ಬೇಕಂತ ಅನ್ಸಿಲ್ಲ, ಅವರೂ ಬಂದಿಲ್ಲ.
ಅದೇ ನಿಂಗೆ ಹೇಳಿದ್ನಲ್ಲ, ಯಾಕೆ ಬೇಜಾರು ಮಾಡ್ಕೊಂತಿ ಅಂತೇಳಿ. ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಹೋಕತಿ. ಬರ್ತಾರ ತಗೋ, ಬರ್ತಾರ. ಮಕ್ಕಂಡನ ನೀವ ರಾಜ್ಯ ಇಸಿ ಮಾಡಿ. ನಿಂಗಂತೇಳಿ ಒಂಚೂರು ಮೆಣಸಿನ ಸಾರು ಮಾಡ್ತೀನಿ ತಡಿ. ಒಂದು ಸ್ವಲ್ಪ ಒಣ ಖಾರ ಹಾಕ್ತೀನಿ, ಹಸೆ ಖಾರ ಹಾಕಲ್ಲ. ಹಾಕಿ ಚಲೋತ್ತಂಗೆ ಒಂಚೂರು ಸಾರು ಮಾಡ್ತೀನಿ ತಡಿ. ಊಟ ಮಾಡುವಂತೆ ಬಿಸಿ ಬಿಸಿ ಅನ್ನ, ತುಪ್ಪ, ಒಂದು ಹಪ್ಪಳ ಕರಿತೀನಿ, ಊಟ ಮಾಡಿ. ರಾತ್ರಿಗೆ ಊಟ ಏನಾರ ಇದು ಸಜ್ಜಕ ಚಪಾತಿ ಒಂದು ಯಾವ್ದಾರ ಪಲ್ಯ ಮಾಡ್ಕೊಡ್ತೀನಿ ಚಲೋತ್ತಂಗೆ. ಕಾಯಿಪಲ್ಯ ತಂದಿಯೇ ತನಿ ಅಂತ ನಾನು ನೋಡು ತಂದಾನ.
ಅವ ಕಾಯಿಪಲ್ಲೆ ತುಪ್ರಿಕಾಯಿ ಆಮೇಲೆ ಏನೇನೋ ಒಂದು ಸ್ವಲ್ಪ ತಂದೇನು ಕಾಯಿಪಲ್ಲೆ ಐತಿ.
ಹ್ಞೂ ಸರಿ ಆಯ್ತು, ಹಂಗ ನಾನು ಸಂಜೆಗೆ ಮಾಡ್ತೇನೆ ಏನಾರು ನೋಡಿ. ಬದ್ನಿಕಾಯಿ ಅದು ಏನು ತರಬೇಡ, ಬದ್ನಿಕಾಯಿ ಬೆಂಡೆಕಾಯಿ ಸದ್ಯಕಾಯಿ ಇವೆಲ್ಲ ತಿನ್ಬಾರ್ದು ಈಗ. ಅವೆಲ್ಲ ಮೈ ಕಡ್ತಲ್ಲ, ಒಂಚೂರು ಚೌಳಿಕಾಯಿ ಅದು ಅಂಥವೆಲ್ಲ ಈಗ ತಿನ್ನಕ್ಕೂ ಹೋಗ್ಬಾರ್ದು.
ಹ್ಞೂ ಆತು.